ನವೆಂಬರ್ 14 ಮಕ್ಕಳ ದಿನಾಚರಣೆ ನಿಮಿತ್ತವಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಪೋಷಕರ ಉಪನ್ಯಾಸಕರ ಮಹಾಸಭೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಉದ್ದೇಶ ಹಾಗೂ ಮಹತ್ವವನ್ನು ತಿಳಿಸಿ ಮಾತನಾಡಿದ ಹಿರಿಯ ಉಪನ್ಯಾಸಕಿಯರಾದ ಶ್ರೀಮತಿ ಸಕಿನಾ ಪಾಟೀಲರು, ಶಿಕ್ಷಕರು ಶಿಲ್ಪಿಯಾಗಿ ಕಾರ್ಯನಿರ್ವಹಿಸಲು ಪೋಷಕರು ತಮ್ಮ ಶಿಲೆಯು ಯಾವ ಗುಣಮಟ್ಟದ್ದು, ಅದರ ಗುಣ ವಿಶೇಷತೆ ಏನೆಂಬುದನ್ನು ಶಿಲೆಯೊಂದಿಗೆ ಸಮಾಲೋಚನೆ ನಡೆಸಬೇಕೆಂದು ಹೇಳುತ್ತಾ ಸರ್ಕಾರದ ಯೋಜನೆಗಳನ್ನು, ಮಹಾಸಭೆಯ ಉದ್ದೇಶವನ್ನು ತಿಳಿಸಿದರು. ಶ್ರೀ ಪ್ರದೀಪ್ ನಾಗಠಾಣ ಉಪನ್ಯಾಸಕರು ಮಾತನಾಡುತ್ತಾ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಅಭ್ಯಾಸ ಮಾಡುವುದರಿಂದ ಸಿಗುವ ಪ್ರಯೋಜನಗಳನ್ನು ವಿವರಿಸಿದರು. ಪೋಷಕರ ಪರವಾಗಿ ಮಾತನಾಡಿ ಬಡಗನೂರವರು ಸರ್ಕಾರಕ್ಕೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಪಾಲಕರು ತಮ್ಮ ಜವಾಬ್ದಾರಿಯನ್ನು ಅರಿತು ಅವರಿಗೆ ಸಂಸ್ಕಾರಯುತ ಬದುಕು ಕಟ್ಟಿಕೊಳ್ಳಲು ಮಾದರಿಯಾಗಬೇಕೆಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಶ್ರೀ ಎನ್ಎಸ್ ತೆಗ್ಗಿಹಳ್ಳಿ ಪ್ರಾಚಾರ್ಯರು ಮಾತನಾಡುತ್ತಾ, ಸರ್ಕಾರಿ ಸೌಲಭ್ಯಗಳನ್ನು ಪಡೆದು ಸುಭದ್ರ ಬದುಕು ಕಟ್ಟಿಕೊಳ್ಳಲು ಪ್ರಯತ್ನ ಪಡಬೇಕೆಂದು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಶ್ರೀ ಡಿಎಸ್ ಅಡಪದ ಉಪನ್ಯಾಸಕರು ನಿರೂಪಿಸಿದರು. ಕಾಲೇಜಿನ ಹಿರಿಯ ಉಪನ್ಯಾಸಕರಾದ ಶ್ರೀ ಆರ್ ಡಿ ಬಿರದಾರ್ ಹಾಗೂ ಶ್ರೀ ಬಿ ಡಿ ಬಸನೂರ ಉಪನ್ಯಾಸಕರು ಸೇರಿದಂತೆ ಆದರ್ಶ ವಿಶ್ವವಿದ್ಯಾಲಯ ಹಾಗೂ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ಎಲ್ಲ ಉಪನ್ಯಾಸಕರು, ಉಪನ್ಯಾಸಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಅಂತಂದ್ರೆ ಹೆಂಗಾಗ್ಯದ ಅಂತಂದ್ರೆ ಹಳೆ ಬಸ್ಗಳಿದ್ದಂಗೆ. ಅಯ್ಯ, ಏನೂ ಇಲ್ಲ, ನನ್ನ ಮಗ ಏನೂ ಕಲಿಯಂಗಿಲ್ಲ ಅಂತಂದ್ರೆ ತಂದು ಅವ್ನಿಗೆ ಸರ್ಕಾರ ಶಾಲೆಗೆ ಹಚ್ಚಿದ್ರೆ ಮತ್ತೆ ಎಲ್ಲಾರು ದುಡಿಲಕ್ಕೆ ಹೋಗ್ತಾನೆ ಅನ್ನುವಂಥ ಭಾವನೆ ಪಾಲಕರಲ್ಲಿ ಬರಬಾರ್ದು ಅನ್ನುವಂಥ ಉದ್ದೇಶದಿಂದ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ಕೊಟ್ಟಿದೆ. ಲಕ್ಷ ಲಕ್ಷ ಕೊಟ್ಟು ನೀವು ಖಾಸಗಿ ಶಾಲೆಗಳಿಗೆ ಹೋಗದೇನೆ, ಖಾಸಗಿ ಕಾಲೇಜುಗಳಿಗೆ ಹೋಗದೇನೆ ಇಲ್ಲಿ ಬರ್ರಿ. ನಿಮ್ಮ ಮಕ್ಕಳ ಭವಿಷ್ಯ ನೀವೇ ನಿರ್ಮಾಣ ಮಾಡಬೇಕು ತಾನೆ. ಯಾಕೆಂದ್ರೆ ನಿಮ್ಮ ಅಂಗೈಯೊಳಗೆ ಪಳಗಿ ಬಂದಿರ್ತಾರ ಅವ್ರು. ಆ ಪಳಗಿ ಬಂದಿರುವಂತಹ ಮಗುವನ್ನು ತಂದು ನಮ್ಮ ಉಡಿಯೊಳಗೆ ಹಾಕಬೇಕಾದಾಗ ನಿಮ್ಮದೇ ಆದಂಥ ಕೆಲವು ಜವಾಬ್ದಾರಿಗಳನ್ನ ನಮ್ಮ ಮಡಿಲಿಗೆ ಹಾಕಿ ಹೋಗ್ತೀವಿ. ಆ ಜವಾಬ್ದಾರಿಗಳನ್ನ ನಾವು ನಿಭಾಯಿಸ್ತಾ ಇದ್ದೀವಿ ಇಲ್ಲ ಅನ್ನುವಂಥದ್ದನ್ನ ನೀವು ಗಮನಿಸಬೇಕು. ನಾವು ಪಾಲಕರ ಸಭೆ ಅಂತ ನಾವು ಮೆಸೇಜ್ ಕಳಿಸಿದ್ವಿ ಅಂತಂದ್ರೆ ಬಂದಿರುವಂತ ಸ್ವಲ್ಪ ಜನನಾದ್ರೂ ನಿಮ್ಮ ಮಕ್ಕಳ ಪ್ರಗತಿ ಬಗ್ಗೆ ವಿಚಾರ ಅನ್ನುವಂಥ ಜವಾಬ್ದಾರಿ ನಮಗೂ ಇರ್ತದೆ. ಅವಾಗ ನಾವು ಅದನ್ನ ಪಾಲಿಸ್ಬೇಕಾಗ್ತದೆ. ಇಂಡಿಗೆ ಸರ್ಕಾರಿ ಕಾಲೇಜ್ ಇರಲಿಲ್ಲ, ಸರ್ಕಾರಿ ಪದವಿ ಪೂರ್ವ, ಸರ್ಕಾರಿ ಪ್ರೌಢಶಾಲೆ ಎಲ್ಲ ಖಾಸಗಿ ಆಗ್ತದ. ಅಲ್ಲೆಲ್ಲವನ್ನ ಒದಗಿಸಿಕೊಡುವಂತಹ ಶಾಸಕರು, ಸರ್ಕಾರ, ಘನ ಸರ್ಕಾರ ನಿಮ್ಮ ಪರವಾಗಿ ನಿಂತಿದೆ, ಪಾಲಕರ ಪರವಾಗಿ ನಿಂತಿದೆ, ವಿದ್ಯಾರ್ಥಿಗಳ ಪರವಾಗಿ ನಿಂತಿದೆ. ನಿಮ್ಗೆ ಗೊತ್ತಾಗ್ಬೇಕು, ನೀವು ಕಾಲೇಜ್ ಕಂಪೌಂಡ್ ಒಳಗೆ ಕಾಲಿಟ್ಟ ತಕ್ಷಣ ಗೊತ್ತಾಗ್ಬೇಕು. 7 ಕೋಟಿ ಮೊತ್ತದ ಒಂದು ಕಟ್ಟಡ ಅದ್ರಿ ಈ ಕಾಲೇಜ್. ಒಂದೊಂದು ಕ್ಲಾಸ್ ರೂಮಿಗೆ ಎರಡೆರಡು ಲಕ್ಷ ರೂಪಾಯಿದು ಡಿಜಿಟಲ್ ಬೋರ್ಡ್ಗಳದಾವು, ಆನ್ಲೈನ್ ಕ್ಲಾಸ್ ಅದಾವು. ನೀವು ಪ್ರೈವೇಟ್ ಆಗಿ SSLC, PUC ಮುಗಿದ ತಕ್ಷಣ ನೀವು ಒಯ್ದಲ್ಲಿ ನಿಮ್ಮ ಮಕ್ಕಳಿಗೆ ಎರಡೆರಡು ಲಕ್ಷ ಕೊಟ್ಟು ನೀವು ಕೋಚಿಂಗ್ ಬಿಟ್ರಿ ಅಂದ್ರೆ, ಲಾಂಗ್ ಟರ್ಮ್ ಬಿಟ್ರಿ ಅಂದ್ರೆ ದುಡ್ಡು ವೇಸ್ಟ್ ಮಾಡ್ಕೋತೀರಿ. ಅದನ್ನೇ ಇಲ್ಲಿ ಕೋಚಿಂಗ್ ಸಮೇತ ಕ್ಲಾಸ್ ನಡೆದಾವ್ರಿ. ಪ್ರೈವೇಟ್ ಕಾಲೇಜ್ಗೆ ಯಾಕೆ ಹೋಗ್ತಾರೆ ಪಾಲಕರು? ಅಲ್ಲಿ ನೀಟ್ ಕೋಚಿಂಗ್ ಕೊಡ್ತಾರೆ, JEE coaching ಕೊಡ್ತಾರೆ. ನಿಮ್ಮ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಏನದ ಅನ್ನುವಂಥ ಪ್ರಶ್ನೆ ಹೇಳಬಾರ್ದು ಅಂತ ಹೇಳಿ.
ವಿದ್ಯಾರ್ಥಿ.
CET class ನಡೀತಾ ಅಂದ್ರೆ ಅಲ್ಲಿ ಹೊರಗಡೆ ಧಾರವಾಡಕ್ಕೆ ಹೋಗ್ತಾರೆ. ಎಷ್ಟೋ ಖಾಸಗಿ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂದ್ರೆ, ಖಾಸಗಿ ಶಾಲೆ ಕಲ್ತವ್ರು ಎಲ್ಲಿಗೆ ಹೋಗ್ತಾರೆ ಅಂದ್ರೆ ಧಾರವಾಡಕ್ಕೆ ಕೋಚಿಂಗ್ ಸಲುವಾಗಿ ಹೋಗ್ತಾರೆ. CET coaching ಅಂತ ಹೇಳಿ ಒಂದು ಲಕ್ಷಾಂತರ ರೂಪಾಯಿ ಬರೀ 2 ತಿಂಗಳು 3 ತಿಂಗಳು ಕೋಚಿಂಗ್ ಸಲುವಾಗಿ. ನಮ್ಮಲ್ಲಿ ಒಂದು ಇಡೀ ವರ್ಷ ಕಲ್ಸೋದೈತಿ. ಆನ್ಲೈನ್ ಒಳಗೆ ಬಹಳ ಪಂಡಿತರಾದಂತಹ ಉಪನ್ಯಾಸಕರ ಮೂಲಕ ಅಲ್ಲಿ CET ಪರೀಕ್ಷೆಗಳನ್ನು ಹೇಗೆ ಎದುರಿಸಬೇಕು, ಯಾವ ರೀತಿ CET ಪರೀಕ್ಷೆಯಲ್ಲಿ ಪಾಸ್ ಆಗಿ ಇಂಜಿನಿಯರು ಡಾಕ್ಟರ್ಗಳನ್ನ ಆಗ್ಲಿಕ್ಕೆ ಸಾಧ್ಯ, ಅವೆಲ್ಲ ದಿನನಿತ್ಯ ಇರ್ತದೆ. ಆದ್ರೂ ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ಆಸಕ್ತಿ ಇಲ್ಲ. ಈಗ ನಾವು ನಿಮ್ಗೆ ಮನಮುಚ್ಚಿ ಹೇಳ್ಬೇಕಂದ್ರೆ ನಮ್ಮ ವಿದ್ಯಾರ್ಥಿಗಳು ಆಸಕ್ತಿಯಿಂದ ಪಾಠನೂ ಕೇಳಂಗಿಲ್ಲ. ಅದನ್ನ ಬ್ಯಾಡ ಸರ್, ಅವೇನ ನಾವೇನ್ ಎಷ್ಟೋ ವಿದ್ಯಾರ್ಥಿಗಳು ಏನಂತಾರಂದ್ರೆ, ಏ ನಾವೇನು ಇಂಜಿನಿಯರ್ ಡಾಕ್ಟರ್ ಆಗೋರು ಏನನ್ನ ಆ ಮಟ್ಟದವ್ರದ ನಾವು ಅದು CET class ಯಾಕೆ ಕೇಳ್ಬೇಕು ನಾವು? ನಾವೇನು ಇಂಜಿನಿಯರಿಂಗ್ ಹೋಗಂಗಿಲ್ಲ, ಡಾಕ್ಟ್ರಿಗೆ ಹೋಗಂಗಿಲ್ಲ, ನಮ್ಮಲ್ಲಿ ಕಲ್ತ ಆ ಮಟ್ಟದಾಗ. ಅದು ಸರ್ಕಾರ ಏನು ಮಾಡೈತಿ, ಬಡ ವಿದ್ಯಾರ್ಥಿಗಳಿಗೂ ಕೂಡ ಅದು ಅನುಕೂಲ ಆಗಲಿ, ಉಪಯೋಗ ಆಗಲಿ ಅಂತ ಹೇಳಿ ಈ ಕ್ಲಾಸ್ಗಳನ್ನು ನಡೆಸ್ತದೆ. ಅದರ ಸದುಪಯೋಗ ವಿದ್ಯಾರ್ಥಿಗಳು ಪಡ್ಕೋಬೇಕು. ನೀವು ಪಾಲಕರಾದವ್ರು ಏನಂತಂದ್ರೆ ನಿಮಗೆ ಪರಿಚಯಸ್ಥರು, ನಿಮ್ಮ ಬಂಧು ಬಳಗಕ್ಕೆಲ್ಲ ಈ ಸರ್ಕಾರಿ ಶಾಲೆಗಳೊಳಗೆ ಎಲ್ಲ ಸೌಲಭ್ಯಗಳಿದಾವೆ. ಆ ಸರ್ಕಾರಿ ಶಾಲೆಯಲ್ಲಿ ಕಲಿಸೋದ್ರಿಂದ ನಮ್ಮ ಮಕ್ಕಳು ಕೂಡ ಉದ್ಧಾರ ಆಗ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ಮೂಡಿಸೋ ಸಲುವಾಗಿ ಸರ್ಕಾರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೈತೆ. ಈ ಕಾರ್ಯಕ್ರಮದ ಔಚಿತ್ಯ ಅಂದ್ರೆ ನಮ್ಮ ಮೇಡಮ್ ಅವರು ಬಹಳಷ್ಟು ವಿವರವಾಗಿ ನಿಮ್ಮ ಮಕ್ಕಳ ಚಟುವಟಿಕೆಗಳ ಬಗ್ಗೆ ಪ್ರತಿಯೊಂದೆಲ್ಲ ಹೇಳ್ಯಾರ. ಈ ಸಭೆಗೆ ಎಲ್ಲ ಆಗಮಿಸಿದಂಥ ಪಾಲಕರಿಗೆ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ ನಾನು.
ಬರೋಬ್ಬರಿ.